ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಗೀತಾ sakkarayapatna. ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದಾರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನು ಸಹ ಕ್ಲಿಕ್ ಮಾಡಿ. ನಾನು ಹಾಕೋ ನೋಟಿಫಿಕೇಷನ್ ವೀಡಿಯೋಸ್ ಪ್ರತಿಯೊಂದು ನಿಮ್ಮ ನಿಮಗೆ ಬಂದು ಸೇರುತ್ತೆ. ಹಾಗೆ ಬೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ಸಂಪೂರ್ಣ ವಿಡಿಯೋ ನೋಡಿ, ನಾನು ಏನು ಮಾಹಿತಿ ಕೊಟ್ಟಿದ್ದೀನೋ ಸಹ ನಿಮಗೆ ಅರ್ಥ ಆಗುತ್ತೆ. ಹಾಗಾದಲ್ಲಿ ಏನು ಮಾಹಿತಿ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಅಂತ ನೋಡೋಣ. ಇವತ್ತು ನಾನಿವತ್ತು ಏನು ಮಾಹಿತಿ ಬಗ್ಗೆ ಅಂತಂದರೆ, ನಾವು ಕಷ್ಟಪಟ್ಟು ದುಡಿತೀವಿ ಅಲ್ವಾ, ಕಷ್ಟಪಟ್ಟು ದುಡಿದು ನಾವು ಸಂಪಾದಿಸಿರ್ತೀವಿ. ಏನೋ ಒಂದು ನಾವೊಂದು ಕೆಲಸ ಅಂತ ಹಿಡಿದಾಗ ಕಷ್ಟಪಟ್ಟು ಮಾಡ್ತಾ ಇರ್ತೀವಿ, ಆ ಕೆಲಸದ ಬಗ್ಗೆ ನಾವು ಗಮನ ಕೊಡ್ತಾ ಇರ್ತೀವಿ. ಆಗ ಒಬ್ಬರು ಒಂದು ಫ್ಯಾಮಿಲಿನೇ ಆಗಲಿ, ಒಂದು ರಿಲೇಟ್ ಒಂದು ಫ್ರೆಂಡ್ಶಿಪ್ಪಲ್ಲೇ ಆಗಲಿ, ಅಥವಾ ದೂರ ಸಂಬಂಧಿಗಳ ಯಾರೋ ಆಗಲಿ, ಒಂದು ಫ್ರ ಚೆನ್ನಾಗಿ ಪರಿಚಯ ಆಗ್ತಾರೆ. ಚೆನ್ನಾಗಿ ಪರಿಚಯ ಆಗಿ ನಾವು ಚೆನ್ನಾಗಿ ಅವ್ರ ಹತ್ರ ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿರ್ತೀವಿ. ಇದ್ದಾಗ ಹಿಂಗೆ ಫ್ರೆಂಡ್ಶಿಪ್ಪು ಅಥವಾ ಫ್ರೆ ರಿಲೇಷನ್ನು ಏನೋ ಚೆನ್ನಾಗಿದ್ದು ಚೆನ್ನಾಗಿ ಮಾಡಿದಾಗ, ಈಗ ಈ ದುಡ್ಡು ದುಡ್ಡು ಅಂತ ಬಂದರೆ ಹೇಳ್ತಾರಲ್ಲ, ಗಾದೆನೇ ಇದೆ ನೋಡಿ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಗಾದೆನೇ ಇದೆ. ಹಾಗಾಗಿ ಆ ಥರ ಆಗ್ಬಿಟ್ಟಿದೆ ಜೀವನ. ಈಗಿನ ಜನ್ರೇಷನ್ ಅಂತೂ ಹೆಂಗಾಗಿದೆ ಅಂತಂದರೆ, ದುಡ್ಡು ಅಂದ್ರೇ ಸಾಕು, ದುಡ್ಡು ಅಂದರೆ ಹೆಣನೂ ಬಾಯಿ ಬಿಡುತ್ತೆ ಅಂತಾರಲ್ಲ, ಆ ಥರ ಪರಿಸ್ಥಿತಿ ಆಗಿದೆ. ದುಡ್ಡಿಂದು ಪರಿಸ್ಥಿತಿನೂ ಆ ಥರ ಇದೆ. ಈಗ ದುಡ್ಡಿದ್ರೇ ಎಲ್ಲ ಜೀವನ, ದುಡ್ಡಿಂದ ದುಡ್ಡಿಲ್ಲ ಅಂದರೆ ಏನೂ ಇಲ್ಲ, ಆ ಥರ ಆಗಿದೆ. ಹಾಗಾಗಿ ನಾನು ಹೇಳೋದು ಏನಪ್ಪ ಅಂತಂದರೆ, ಯಾರೇ ಆಗಿರಲಿ, ಯಾವ ಯಾವುದೇ ಪರಿಸ್ಥಿತಿ ಆಗಲಿ, ಅವರು ಈಗ ಒಂದು ನಾವೇ ಆಗಲಿ, ನಾವೀಗ ನಾವೇನಾರ ಪರಿಸ್ಥಿತಿಲಿದ್ದಾಗ ಅಂತಂದರು ಒಬ್ಬರು ನಮಗೆ ಎಲ್ಪ್ ಮಾಡಿದ್ದಾರೆ ಅಂದರೆ ಅವ್ರನ್ನ ನಾವು ನೆನಪು ಮಾಡ್ಕೋಬೇಕು. ನಮ್ಮ ಕಷ್ಟದಲ್ಲಿ ನಮಗೆ ಎಲ್ಪ್ ಮಾಡಿದಾರಲ್ವ, ಈ ಥರ ಕೊಟ್ಟು ಇಷ್ಟು ಇಷ್ಟು ಸಹಾಯ ಮಾಡಿದಾರಲ್ವ ಅನ್ನೋದು ಸಹ ನಾವು ನೆನಪು ಮಾಡ್ಕೋಬೇಕು, ಮರಿಬಾರ್ದು ಅಂತ ನನ್ನ ಅಭಿಪ್ರಾಯ ಒಂದು. ಸೆಕೆಂಡ್ ಒನ್ ಏನಂತಂದರೆ, ಈಗ ನಾವೀಗ ದುಡ್ಡು ಕೊಟ್ಟಿರ್ತೀವಿ ಯಾರಿಗಾದ್ರೂ, ಓಕೆನಾ, ನಮ್ಮ ಕೈಯಿಂದ ಈ ಕಷ್ಟ ಅಂತ ಬರ್ತಾರೆ, ಈ ಥರ ಆಗಿದೆ, ಈ ಥರ ಪ್ರಾಬ್ಲಮ್ ಇದೆ, ಅವ್ರ ಹತ್ರನೂ ಇರುತ್ತೆ, ಇಲ್ಲ ಅಂತಿಲ್ಲ. ಸಮಯ ಸಂದರ್ಭ ಯಾರನ್ನು ಯಾವ ಟೈಮಲ್ಲೂ ಕೇಳಲ್ಲ ಅಲ್ವಾ. ಸಮಯ ಬಂದಾಗ ಎಲ್ಲರಿಗೂ ಕೊಡಲೇಬೇಕಾಗತ್ತೆ. ಸಮಯ ಸಮಯದಲ್ಲಿ ಎಷ್ಟು ಇಟ್ಕೊಂಡಿದ್ದವ್ರಿಗೂ ಸಹ ದುಡ್ಡು ಸಮಯ ಆ ಥರ ಮಾಡಿಬರುತ್ತೆ, ಟೈಮ್ ಆ ಥರ ಮಾಡುತ್ತೆ ಇರುತ್ತೆ. ಆ ಟೈಮಲ್ಲಿ ದುಡ್ಡು ಇರೋದಿಲ್ಲ, ಒಬ್ರ ಹತ್ರ ಬಂದ್ಬಿಟ್ಟು ಕೇಳ್ತಾರೆ, ತೊಗೊಳ್ತಾರೆ, ತೊಗೊಂಡು ಅವರು ಕೊಡ್ತೀವಿ ಮಾಡ್ತೀವಿ ಅಂತ ತೊಗೊಂಡಿರ್ತಾರೆ. ಅವರು ಅವರು ಹೌದು ಒಂದು ಅವರು ಒಂದು ಕೊಡೋರು ಸಹ ಒಂದು ನಂಬಿಕೆಯಿಂದ ಅವ್ರು ಕಷ್ಟಪಟ್ಟಿದ್ದ ದುಡ್ಡ ಇನ್ನೊಬ್ರ ಕೈಗೆ ಕೊಟ್ಟು, ಹ್ಞೂ ಸರಿಯಪ್ಪ ನಿನ್ನ ಕಷ್ಟ ಸುಧಾರಿಸ್ಕೊ, ಆಮೇಲೆ ನಂತರ ಕೊಡು ಅಂತ ಕೊಟ್ಟಿರ್ತಾರಲ್ವ. ಆ ಕಷ್ಟನ ಹೌದು ಅದನ್ನ ಕೊಟ್ಟಿರ್ತಾರಲ್ಲ, ಆ ಸಮಯಕ್ಕೆ ಉಪಯೋಗಿಸ್ಕೊಂತಾರೆ. ಅದಾದ ನಂತರ ಹಾಂ ಕೊಡ್ತೀವಿ ಕೊಡ್ತೀವಿ ಅಂತ ಎಲ್ಲರೂ ಅಂತಾರೆ ಅಂತ ನಾನು ಹೇಳಲ್ಲ, ಆಯಿತಾ. ಈ ವಿಡಿಯೋದಲ್ಲಿ ಎಲ್ಲರೂ ಅಂತಾರೆ ಅಂತ ನಾನು ಹೇಳಲ್ಲ, ಪ್ರತಿಯೊಬ್ಬರು ಅಂಥವರೇ ಇರೋದಿಲ್ಲ. ಬಟ್ ಅಂಥವ್ರು ಇರ್ತಾರೆ. ಅಂಥವ್ರು ಇದ್ದಾಗ ಸ್ವಲ್ಪ ನೋಡಿಕೊಂಡು ವ್ಯವಹಾರ ಮಾಡ್ಕೊಳ್ಳಿ. ಬಟ್ ಎಲ್ಲರನ್ನೂ ಎಲ್ಲ ಟೈಮಲ್ಲೂ ನಂಬಕ್ಕೆ ಹೋಗಬೇಡಿ.
ನಂಬಿದ್ರೆ ನಮಗೆ ಲಾಸ್ಟಿಗೆ ಮೋಸ ಆಗೋದು ಒಂದು. ಆಮೇಲೆ ಈ ದುಡ್ಡನ್ನು ಕೊಟ್ಟು ಇಸ್ಕೊಳೋದಂಗೆ ಇಸ್ಕೊಂಬಿಡು ಇಸ್ಕೊಳ್ಳೋದು ಇಸ್ಕೊಂಬಿಟ್ಟು ಕೊಡ್ತೀನಿ ತಗೋ, ಅವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ, ನನ್ನ ಹತ್ರ ಇಲ್ಲ. ಬಟ್ ಅವರು ಅವ್ರು ಕಷ್ಟಪಟ್ಟಿದ್ದ ದುಡ್ಡ ಆ ಮಂತಲ್ಲಿ ಉಳಿಸ್ಕೊಂಡಲ್ಲೇ ಅವರು ಅವ್ರ ಮನೆಗೆ ಯೂಸ್ ಆಗುತ್ತಲ್ವ ಅವ್ರು ಕಷ್ಟಪಟ್ಟಿದ್ದ ದುಡ್ಡು. ಆ ಯೂ ಆ ಮಂತಲ್ಲಿ ಯೂಸ್ ಮಾಡ್ಕೊಳ್ಳೋ ದುಡ್ಡನ್ನ ಅವ್ರು ನಿಮಗೆ ಕೊಟ್ಟು ಎಲ್ಪ್ ಮಾಡಿದ್ದಾರೆ ಅಂದರೆ ಅವ್ರನ್ನ ಕಷ್ಟದಲ್ಲಿ ಕೊಟ್ಟು ಸಹಾಯ ಮಾಡಿದ್ರಲ್ಲ, ಅವ್ರನ್ನ ನೆನಿಬೇಕಲ್ವ ನೀವು. ಹಾಂ, ಆ ಥರ ಮಾಡೋದಿಲ್ಲ. ಏನು ಮಾಡ್ತೀರಾ? ಕೊಡ್ತೀನಿ ಬಿಡು, ಯಾವಾಗ ಕೊಡ್ತೀನಿ, ಕೊಡ್ತೀನಿ ಹೋಗಲೇ, ಕೊಡ್ತೀನಿ ಬಿಡೆ, ಏಕೆ ಏನು ಈ ಥರ ಮಾತುಗಳು ಬರ್ತವೆ. ಆ ಥರ ಮಾತಾಡಬೇಡಿ. ಏಕೆಂದರೆ ತುಂಬ ನೋವು, ಮನಸ್ಸಿಗೆ ನೋವಾಗುತ್ತೆ. ಯಾರು ದುಡ್ಡು ಕೋಟಿ ಕೋಟಿ ಇಟ್ಟಿರ್ತಾರಲ್ಲ ಅಂಥವ್ರು ಯಾರೂ ಕೊಡೋದಿಲ್ಲ ನಿಮಗೆ. ಕೇಳಿದ್ರು ಅಂಥವ್ರ ಹತ್ರ ನೀವು ಹೋಗಿ ಕೇಳೋದಕ್ಕೂ ಆಗೋದಿಲ್ಲ, ಅಂಥವ್ರು ಕೊಡೋದು ಇಲ್ಲ. ಕೊಡೋರು ನಾರ್ಮಲ್ ಅಂದರೆ ನಾರ್ಮಲ್ ಮಿಡಲ್ ಕ್ಲಾಸ್ ಜನಗಳನ್ನೇ ಕೊಡೋದು. ಏಕೆಂದರೆ ಅವ್ರಿಗೂ ಕಷ್ಟ ನೋವು ಸುಖ ಎಲ್ಲದನ್ನು ಸಹ ಗೊತ್ತಿರುತ್ತೆ ಅವ್ರಿಗೆ. ಅಂಥವ್ರನ್ನೇ ಕೊಟ್ಟು ಅಯ್ಯೋ ಪಾಪ ಅಂತ ಅಯ್ಯೋ ಪಾಪ ಅನ್ನೋರು ಅವರೇನೆ, ಕೊಟ್ಟು ಎಲ್ಪ್ ಮಾಡೋದು ಅವರನ್ನೇ. ಅಂಥವ್ರನ್ನ ಮರಿಬೇಡಿ ನನ್ನ ಅಭಿಪ್ರಾಯ. ಯಾಕೆಂದರೆ ತುಂಬ ಆ ಥರ ಈಗ ಅಲ್ಲ, ಈಗೆಲ್ಲ ಅದೇ ಆಗ್ತಿರೋದು, ಈಗೆಲ್ಲ ಆಲ್ಮೋಸ್ಟ್ ಅದೇ ಆಗ್ತಿರೋದು. ಒಂದು ರಿಲೇಷನ್ ರಿಲೇಷನಲ್ಲಿ ತೊಗೊಳ್ಳಿ, ಒಂದು ಫ್ರೆಂಡ್ಶಿಪ್ಪಲ್ಲಿ ತೊಗೊಳ್ಳಿ, ಒಂದು ಹೊರ್ಗಡೆ ಎಲ್ಲಾರ ಒಂದು ಏನಾರ ಒಂದು ಇದರಲ್ಲಾಗಲಿ ಪರಿಚಯಸ್ಥರಾಗಲಿ ಯಾರಾದ್ರೂ ಅಷ್ಟೇ ಅದನ್ನೇ ಮಾಡ್ತಾರೆ. ಆ ಥರ ಮಾಡಬೇಡಿ ಪ್ಲೀಸ್. ಏಕೆಂದರೆ ತುಂಬ ನೋವು ಪಟ್ಟಿರೋರು ಇದ್ದಾರೆ. ಅದು ಅದು ನನಗೆ ಒಂದು ಎರಡು ಮೂ ಒಂದು ತುಂಬ ಸತಿನೇ ಆಗಿದೆ. ಏಕೆಂದರೆ ನಮ್ಮ ರಿಲೇಷನಲ್ಲೂ ಆಗಿದೆ, ಹೊರ್ಗಡೆನೂ ಆಗಿದೆ, ಬಿಸ್ನೆಸ್ಸಲ್ಲೂ ಆಗಿದೆ, ತುಂಬ ಆ ಥರ ಆಗಿದೆ. ಕೊಟ್ಟು ಕಳ್ಕೊಳೋದು, ಕೊಟ್ಟವ್ರು ಕೊಡೋಂಗೆ ಇಸ್ಕೊಳೋ ನೀರು ಭದ್ರ ಅಂತ ಮೊದಲೇ ಗಾದೆನೇ ಇದೆ ಅಲ್ವಾ? ಆ ಥರ ಮಾಡ್ಕೊಳ್ಬೇಡಿ. ಈಗ ಇಸ್ಕೊಂಡವ್ರೂ ಅಷ್ಟೇ, ಇಸ್ಕೊಂಡವ್ರು ಅಷ್ಟೇ ತಿರುಗಿ ವಾಪಸ್ಸು ಅವ್ರ ಕಷ್ಟ ಕೊಟ್ಟಿದ್ದು ಕಷ್ಟದಲ್ಲಿ ಕೊಟ್ಟಿರ್ತಾರಲ್ವ, ವಾಪಸ್ ಕೊಡಬೇಕು ಅನ್ನೋ ಮನಸ್ಥಿತಿ ಇಟ್ಕೊಂಡು ಕೊಡಿ. ಹಾಗೆ ಕೊಟ್ಟವರು ಸಹ ಕೊಡೋದನ್ನು ಸಹ ನೂರು ಸತಿ ಯೋಚನೆ ಮಾಡಿ ಕೊಡೋದು ಬೆಟರ್ ಅನಿಸುತ್ತೆ ನನಗೆ. ಯಾವುದನ್ನೇ ಆಗಲಿ ದುಡ್ಡು ಕೊಟ್ಟು ಮುಖ ಕಳ್ಕೊಳ್ಳೋದ್ಕಿಂತ ಕೊಡ್ದೇ ಇರೋದು ಬೆಟರ್ ಅಂತ ನನ್ನ ಅಭಿಪ್ರಾಯ. ಹೌದು, ಇದು ಎಲ್ಲರಿಗೂ ಗೊತ್ತಿರೋದೇ, ಗೊತ್ತಿಲ್ಲ ಅಂತೇನಿಲ್ಲ. ಬಟ್ ನಾನು ಈ ವಿಡಿಯೋ ಯಾಕೆ ಮಾಡಿದೆ ಅಂತಂದರೆ, ಎಷ್ಟೋ ಜನ ಏನು ಮಾಡ್ತಾರೆ, ಸ್ನೇಹಿತರಲ್ಲಿ ನಾವು ಚೆನ್ನಾಗಿದ್ದೀವಿ, ತುಂಬ ಇದಾಗಿದೆ ಅಂತ ಈ ಟೈಮಲ್ಲಿ ಈಗ ಈ ಸೆಕೆಂಡ್ ಚೆನ್ನಾಗಿರುತ್ತೆ, ಹೌದು ಕೊಡ್ತೀವಿ ನಾವು ಒಂದು ಸ ತುಂಬ ದಿನ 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 ಕಳೆದಂತೆ ಆರು ತಿಂಗಳು ವರ್ಷ ಆದಂತೆ ಆದಂತೆ ಒಬ್ಬೊಬ್ಬರಿಗೆ ಸುಮ್ಮನೆ ದುಡ್ಡಿನ ವಿಚಾರಕ್ಕೆ ಬರಲ್ಲ, ಬೇರೆ ಬೇರೆ ಮನಸ್ತಾಪಗಳು ಸ್ಟಾರ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಆವಾಗ ಒಂದಿಲ್ದೊಂದು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಅಂದರೆ ನಮ್ಮ ಸಂಬಂಧನೇ ಆಗಲಿ, ನಮ್ಮ ಫ್ರೆಂಡ್ಶಿಪ್ಪೇ ಆಗಲಿ, ಇದಾಗೋದಕ್ಕೆ ದುಡ್ಡೇ ದುಡ್ಡೇ ಮೇಯ್ನ್ ಪ್ರಾಬ್ಲಮ್ ಅಂತ ನನ್ನ ಅನಿಸಿಕೆ. ನಿಮ್ಮ ನಿಮ್ಮ ಅಭಿಪ್ರಾಯ ಹೇಗಿರುತ್ತೆ ಹೇಳಿ. ಹಾಗೆ ಒಂದು ಆಮೇಲೆ ನಾವು ದುಡ್ದಿದ್ದನ್ನು ನಮ್ಮ ಕಷ್ಟಕ್ಕೆ ಆಗಲಿ ಅಂತ ಸಹ ನಾವು ಮಾಡೋದು, ನಮ್ಮ ನಮ್ಮ ಮಕ್ಕಳಿಗೆ, ನಮ್ಮ ಸಂಸಾರಕ್ಕೆ, ನಮ್ಮ ಕಷ್ಟಕ್ಕೆ ಅಂತ ಅವು ಆ ಥರ ಮಾಡ್ಕೊಳ್ಳೋದು. ಅಂಥದ್ರಲ್ಲಿ ಈ ಥರ ಬೇರೆಯವ್ರಿಗೆ ಕೊಟ್ಟು ನಾವು ಎಲ್ಪ್ ಮಾಡ್ತಿದ್ದೀವಿ ಅಂತಂದರೆ ಅವರು ಅರ್ಥ ಮಾಡ್ಕೊಳಲ್ಲ. ಅರ್ಥ ಮಾಡ್ಕೊಂಡು ಅರ್ಥ ಮಾಡಿಕೊಂಡು ನಾವು ಸಹಾಯ ಮಾಡ್ತೀವಿ, ಎಲ್ಪ್ ಮಾಡ್ತೀನೋರು ಸಹ ತುಂಬ ಜನ ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಆದರೂ ತುಂಬ ಅಷ್ಟೊಂದು ರೂಢಾಗಿ ನಡ್ಕೊಳ್ಳೋರು ಸಹ ತುಂಬ ಜನ ಇರ್ತಾರೆ, ಅಂಥವ್ರಿಗೆ ಕೊಡೋಕ್ಕೆ ಹೋಗಬೇಡಿ. ಅದರಲ್ಲೂ ಫಸ್ಟ್ ಆಫ್ ಆಲ್ ನಾನು ಹೇಳೋದು, ಯಾರಿಗೂ ರಿಲೇಷನ್ ಆಗಲಿ ಸಂಬಂಧಿಕರಿಗೆ ಆಗಲಿ ದುಡ್ಡು ಕೊಟ್ಟು ಇಲ್ಲ ಅನ್ನಿಸ್ಕೊಳೋದು ಬೇಡ. ದುಡ್ಡಿಲ್ದೇ ಒಂದು ಸತಿ ಅವ್ರು ಬೇಜಾರಾದರೂ ಪರವಾಗಿಲ್ಲ, ಡೈರೆಕ್ಟಾಗಿ ಹೇಳ್ಕೊಂಡು ಇರೋದು ಬೆಟರ್ ಅಂತ ನನ್ನ ಅನಿಸಿಕೆ. ಏಕೆ ನನಗೆ ತುಂಬ ತುಂಬ ಅಂದರೆ ತುಂಬ ಆಗ್ಬಿಟ್ಟಿದೆ, ನಾನು ತುಂಬ ಅನುಭವಿಸ್ಬಿಟ್ಟಿದ್ದೀನಿ ಈ ವಿಚಾರದಲ್ಲಿ ನಾನು. ಹಾಗಾಗಿ ನನ್ನ ಕೈಯಿಂದ ನಾನು ಯಾರಿಗೂ ನಾನು ಸಹ ನಾನು ಕೊಡೋಕ್ಕೆ ಹೋಗೋದಿಲ್ಲ. ಅಕಸ್ಮಾತ್ ಕೊಟ್ಟರೂ ಸಹ ನಾನು ನನಗೆ ವಾಪಸ್ ಬರೋದಿಲ್ಲ ಇದು ಅನ್ನೋ ಥರನೇ ಕೊಡೋದು ನಾನು. ಅವ್ರ ಹತ್ರಿಗೆ ನಾನು ಹೌದು ಕೊಡ್ತಾಯಿದ್ದೀನಿ ಅಂತ ಕೊಟ್ಟರು ನನಗಿದು ನಂಗೆ ಬರೋದಿಲ್ಲ ಅಂತಲೇ ಕೊಡೋದು. ಆ ಥರ ಡಿಸಿಷನ್ ಮಾಡಿಕೊಂಡು ಕೊಟ್ಬಿಡಿ. ಆ ಥರ ಮಾಡಿಕೊಂಡ್ರೆ ಬೆಟರು. ಇಲ್ಲ ನನಗೆ ವಾಪಸ್ ಕೊಡ್ತಾರೆ, ಈಗ ನಾನು ಈ ದುಡ್ಡು ಕೊಡ್ತಾಯಿದ್ದೀನಿ, ನನಗೀಗ ವಾಪಸ್ ಕೊಡ್ತಾರೆ ಅನ್ನೋ ಮನಸ್ಥಿತಿ ಸಹ ನೀವು ಇಟ್ಕೊಂಡು ಕೊಡಬೇಡಿ, ಓಕೆನಾ? ನಾನು ಅದೇ ಥರ ಅಭಿಪ್ರಾಯದಲ್ಲಿ ಇರೋದು. ನನ್ನ ಅಭಿಪ್ರಾಯಗಳನ್ನು ನಿಮ್ಮ ಜೊತೆ ಶೋ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು ಏನೆತ್ತ ಅಂತ ಹೇಳಿ. ಈ ವಿಡಿಯೋ ಸಂಪೂರ್ಣ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಹಾಕಿ, ಓಕೆನಾ? ಬಾಯ್.